Hi, welcome back to my YouTube channel. ಇವತ್ತು ನಾನು ಸಿಂಪಲಾಗಿ ದಾಲ್ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂದೇ ಚಿಂತೆ, ಮಧ್ಯಾಹ್ನ ಪಲ್ಯಕ್ಕೆ ಏನು ಮಾಡೋದು, ಸಂಜೆ ಪಲ್ಯಕ್ಕೆ ಏನು ಮಾಡೋದು, ಅದು ಹೇಗೆ ಮಾಡೋದು ಸಿಂಪಲಾಗಿ ದಾಲ್ ಫ್ರೈ ಅನ್ನೋದು ಹೇಳ್ಕೊಡ್ತೀನಿ. ಇವಾಗ ನೋಡಿ, ಬೇಕಾಗುವ ಸಾಮಗ್ರಿಗಳು: ಪಾಲಕ್ ಪಲ್ಯ, ಹುಣ್ಚಿನ ಪಲ್ಯ, ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ತೆಗೆದುಕೊಂಡಿದ್ದೀನಿ, ಮತ್ತು ಒಂದೆರಡು ಟೊಮೆಟೊ. ನೋಡಿ, ಟೊಮೆಟೊ ತಗೊಂಡಿದ್ದೀನಿ. ಮೆಣಸಿನಕಾಯಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನೀವು ಮೆಣಸಿನ್ಕಾಯಿ ಹೆಂಗೆ ಬೇಳೆಯಲ್ಲಿ ಕುದಿಸ್ಬೋದು, ಹೊರಗಡೆ ಉಪ್ಪು ಹಾಕಿ ನೀವು ಮಿಕ್ಸಿಯಲ್ಲಿ ಹಾಕೋಬೋದು. ಕುಕ್ಕರ್ಗೆ ನಾನಿವಾಗ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ ಮತ್ತು ಕಟ್ ಮಾಡಿರೋ ಪಾಲಕ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳಿತಾ ಇದ್ದೀನಿ. ಚೆನ್ನಾಗಿ ತೊಳೆದ ನಂತರ ಇದರಲ್ಲಿ ನೀರನ್ನೆಲ್ಲ ಪೂರ್ತಿ ಕಂಪ್ಲೀಟಾಗಿ ಹೊರಗಡೆ ತೆಗಿಬೇಕು. ನೋಡಿ, ಈ ರೀತಿ ಈ ರೀತಿ ನೀರನ್ನು ಕಂಪ್ಲೀಟಾಗಿ ಹೊರಗಡೆ ತೆಗೆದ ನಂತರ ನೀವು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಟೊಮೆಟೊ ಆಮೇಲೆ ಮೆಣಸಿನ್ಕಾಯಿ. ನೀವು ಮೆಣಸಿನ್ಕಾಯಿನೂ ಹೊರಗಡೆ ಮಿಕ್ಸಿಯಲ್ಲಿ ಹಾಕಿದ್ರು ಓಕೆ, ಇದರಲ್ಲಿ ಹಾಕಿದ್ರು ಓಕೆ. ಮೆಣಸಿನ್ಕಾಯಿ ಹಾಕಿದರೆ ಒಂದು ರೀತಿ ಟೇಸ್ಟೇ ಬೇರೆ ಬರುತ್ತೆ. ಆ ಕಾರಣದಿಂದ ನಾನು ಮೆಣಸಿನ್ಕಾಯಿ ಬೇಳೆ ಜೊತೆನೇ ಬೇಯಿಸ್ತಾ ಇದ್ದೀನಿ. ನೋಡಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಹಾಗೆ ಮೆಣಸಿನ್ಕಾಯಿನೂ ಸಹ ಹಾಕ್ತಾಯಿದ್ದೀನಿ, ನೋಡ್ಬೋದು. ಮತ್ತು ನಾನು ಬೇಳೆ ಇರೋದ್ರಿಂದ ಜಾಸ್ತಿನೇ ನೀರು ಹಾಕಿ ಹಾಕೋತಾ ಇದ್ದೀನಿ. ನೋಡ್ಬೋದು, ನಾನು ಮೂರುವರೆ ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಅನ್ನಕ್ಕೆ ಸ್ವಲ್ಪ ಬೇಕಾಗುತ್ತೆ, ಬಟ್ ಬೇಳೆಗೆ ಜಾಸ್ತಿನೇ ಬೇಕಾಗುತ್ತೆ, ನೋಡ್ಬೋದು. ಆಗ ನಾನು ನಾಲ್ಕು ವಿಷಲ್ ಕೂಗಿಸ್ತೀನಿ. ಆನಂತರ ಬೇಳೆ ಬೆಂದಿರುತ್ತೆ. ಅಷ್ಟರಲ್ಲಿ ನಾನು ಬೆಳ್ಳುಳ್ಳಿನ ಕುಟ್ಕೊಂಡೆ. ದಾಲ್ ಫ್ರೈಗೆ ನಾನು ಯಾವುದೇ ರೀತಿಯಾದ ಮಸಾಲೆಯನ್ನು ಬಳಸ್ತಾ ಇಲ್ಲ. ಚಾಟ್ ಮಸಾಲೆ ಆಯಿತು, ಪೆಪ್ಪರ್ ಪೌಡರ್ ಆಯಿತು, ಈ ರೀತಿ ಯಾವುದೇ ಮಸಾಲೆ ಹಾಕಲಿದೆ ಸಿಂಪಲ್ಲಾಗಿ ಮನೇಲಿರುವ ಮಸಾಲೆಯಿಂದನೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡ್ಬೋದು, ವೆರಿ ಸಿಂಪಲ್ ಅಂದರೆ ವೆರಿ ಸಿಂಪಲ್ ಆಗಿದೆ. ಬೆಳ್ಳುಳ್ಳಿ ಕುಟ್ಕೊಂಡಾಯಿತು. ಇವಾಗ ಬೇಳೆ ಬೆಂದಿದೆ ಅಂತ ನೋಡೋಣ. ನೋಡಿ, ಬೇಳೆ ಫುಲ್ ಕಂಪ್ಲೀಟಾಗಿ ಬೆಂದಿದೆ. ಇವಾಗ ಇದನ್ನು ಸ್ವಲ್ಪ ಕಡ್ಗೋಲಿಂದ ಕಡಿಯೋಣ, ಅಂದರೆ ಎಲ್ಲ ನುಣ್ಣಗೆ ಆಗುತ್ತೆ. ನೋಡ್ಬೋದು ನೀವು, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬೇಳೆ ಕಾಣ್ತಿದೆ. ಅದನ್ನು ನೀವು ಸ್ವಲ್ಪ ಕಡ್ಗೋಲಿಂದ ಈ ರೀತಿ ಮಾಡಿದರೆ ಸಾಕು, ಅಷ್ಟು ಸಣ್ಣಗೆ ಆಗಿಬಿಡುತ್ತೆ. ನೋಡಿ, ನಾನು ಇವಾಗ ಮಾಡ್ತಾಯಿದ್ದೀನಿಲ್ಲ ಈ ರೀತಿ. ನೀವು ವಿಸ್ಕರಿಂದನೂ ಮಾಡ್ಬೋದು. ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಇವಾಗ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯೋವರೆಗೂ ಬಿಡೋಣ. ನಂತರ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕಿಕೊಳ್ಳೋಣ. ಸ್ವಲ್ಪ ಅವನು ಫ್ರೈ ಆಗೋ ಥರ ಬಿಡೋಣ. ನಂತರ ನಾವು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕೊಂಡ ನಂತರ ನಾವು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಆದ ನಂತರ ನೋಡಿ, ಕರಿಬೇವು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಬೆಳ್ಳುಳ್ಳಿ ಫ್ರೈ ಆಗೋ ತನಕ ಬಿಡೋಣ. ಆಮೇಲೆ ಕರಿಬೇವು, ಕರಿಬೇವು ಆದ ನಂತರ ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ಳೋಣ. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಂತರ ಚುಟಿಕೆ ಅರಿಶಿನ ಹಾಕ್ಕೊಳ್ಳೋಣ.
ಅರಿಶಿನ ಒಂದು ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಅವಾಗಲೇ ಇಟ್ಟಿದ್ವಲ್ಲ ಬೇಳೆ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಅದು ಖಾರ ಮತ್ತು ಬೇಳೆ ಎಲ್ಲ ಕೂಡಿಕೊಳ್ಳಲಿ. ಕೂಡಿಕೊಂಡಾದ ನಂತರ ನೀವು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಏನೂ ಹಾಕೋಕ್ಕೆ ಹೋಗಬೇಡಿ. ಆಲ್ರೆಡಿ ಬೇಳೆ ಎಲ್ಲ ಬೆಂದಿರುತ್ತೆ. ಜಸ್ಟ್ ನೀವು ಒಂದು ಕುದಿ ಬರೋ ತನಕ ಕುದಿಸ್ಬಿಡಿ, ಮುಗೀತು. ಮತ್ತು ನೀವು ಬೆಲ್ಲ ಹಾಕೋಬೋದು. ದಾಲ್ ಫ್ರೈ ರೆಡಿ ಆಯಿತು. ಅನ್ನ ಜೊತೆನೂ ತಿನ್ಬೋದು ಅಥವಾ ಬಿಳಿ ಜೋಳದ ರೊಟ್ಟೆ ಜೊತೆನೂ ತಿನ್ಬೋದು. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿಯಾಗಿ ಈ ರೀತಿ ಮಾಡುತ್ತೆ. ಒಂದು ರೀತಿ ಒಂದು ಸಾರ್ತಿ ಮಾಡಿ ನೋಡಿ ಎಷ್ಟು ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೈಡಲ್ಲಿ ಒಂದೆರಡು ಈರುಳ್ಳಿ ಇಟ್ಕೊಂಡು.